Hi, welcome back to my YouTube channel. ನಾವು ಇವತ್ತು ಪಾಂಡಾ ಹೌಸ್ಗೆ ಹೋಗಿದ್ವಿ. ಸೊ ಅಲ್ಲಿಂದ ಮುಗಿಸ್ಕೊಂಡು ಅದರ ಪಕ್ಕದಲ್ಲೇ ಇರೋ Al khor Zoo ಅಂತ ಹೇಳಿ, ಇದು ಝೂ ಬನ್ನೇರುಘಟ್ಟದಲ್ಲಿ ನೀವು ಬ್ಯಾಂಗ್ಳೂರಲ್ಲಿ ನೋಡಿರ್ತೀರಲ್ಲ, ಅದೇ ಥರ ಝೂ. ಬಟ್ ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿದೆ. ನೋಡ್ತಾ ಇರ್ಬೋದು, ವಿಂಟರ್ ಸ್ಟಾರ್ಟ್ ಆಗಿರೋದ್ರಿಂದ ಫ್ಲವರ್ಸು ರಾರಾಜಿಸ್ತವೆ. ಇನ್ನು ಎಲ್ಲೇ ಹೋದರೂ ಕೂಡ ಅಷ್ಟೇ, ಇಲ್ಲಿ ಅಂತ ಅಲ್ಲ, ತುಂಬಾ ಫ್ಲವರ್ಸ್ ಆಗಿ ಗ್ರೀನ್ ಹಸ್ರು ಹಸ್ರಾಗಿ ಗಿಡಗಳಾಗಿರಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಮನಸ್ಸಿಗೆ ಹಿತ ಅನಿಸುತ್ತೆ. ಯಾಕಂದರೆ ಸಮ್ಮರಲ್ಲಿ ಎಲ್ಲ ಬಾಡೋಗಿರುತ್ತೆ, ಹೂವು ಅಂತೂ ನೋಡೋಕ್ಕೆ ಸಿಗಲ್ಲ. ವಿಂಟರಲ್ಲಿ ಇದೆಲ್ಲ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ. ಸೊ ಎಂಟ್ರಿ ಎಲ್ಲ ಆಗಿ ಇಲ್ಲಿ ಬಂದಿದ ತಕ್ಷಣ ಈ ಥರ ಫೌಂಟೈನ್ ಇದೆ, ಇಲ್ಲಿ ಒಂಥರ ಮಕ್ಕಳು ಆಟ ಆಡ್ಕೊಳ್ಬೋದು. ಸೊ ನಮ್ಮ ಮಕ್ಕಳು ಸ್ವಲ್ಪ ಆಟ ಆಡಿದ್ರು. ಕೈಯಲ್ಲಿ ಪಾಂಡ ಹಾಕಿಸ್ಕೊಂಬಂದಿದ್ರಲ್ಲ, ಅದೆಲ್ಲ ಹೋಯಿತು. ಅದನ್ನು ಬಟ್ಟೆಗೆಲ್ಲ ಗಲೀಜು ಮಾಡಿಕೊಂಡು ಎಲ್ಲ ಗಲೀಜು ಮಾಡ್ಕೊಂಡು ಬಂದರು. ಅದಾದಮೇಲೆ ನಾವು ಮಧ್ಯಾಹ್ನ ಆಗಿತ್ತು. ಸೊ ಅಲ್ಲೇ ಕೂತ್ಕೊಂಡು ಝೂನಲ್ಲಿ ಊಟ ಮಾಡಿದ್ವಿ. ಚೆನ್ನಾಗಿ ಅನಿಸ್ತು ಒಂಥರ ಫೀಲು. ಮನೆಯಿಂದನೇ ಅಡುಗೆ ಮಾಡ್ಕೊಂಡು ತೊಗೊಂಡೋಗಿದ್ವಿ. ಸೊ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಆ ಊಟ ಮಾಡಿದ್ದಾದಮೇಲೆ ನೆಕ್ಸ್ಟು ನಾವು ನೋಡೋಕ್ಕೋಗಿದ್ದೆ ಬೇರ್, ಮಾಷಾಂಡ್ the ಬೇರ್ ಅಂತ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಬೇರ್ಗೆ ಹೋದ್ ನೋಡೋಣ ಅಂತ, ಕರಡಿ ನೋಡೋಣ ಅಂತ ಹೋದ್ವಿ. ಆ ಎಂಟ್ರಿ ಆಗಬೇಕಾದ್ರೆ ಈ ಥರ ಫೋಟೋಸ್ನೆಲ್ಲ ಅಲ್ಲಿ ಕೆತ್ತನೆ ಮಾಡಿದರು. ಚೆನ್ನಾಗಿ ಅನಿಸ್ತಾ ಇತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಅದನ್ನೆಲ್ಲ ನೋಡಿಕೊಂಡು ನಾವು ಹೋದ್ವಿ. ಅದು ಮಲಗಿದೇನೋ ಬಿಸಿಲಿಗೆ ಅಂತ ಅಂದ್ಕೊಂಡಿದ್ವಿ, ಆದರೆ ನೋಡಿದ್ರೆ ತುಂಬಾ ಚೆನ್ನಾಗಿ ಆ್ಯಕ್ಟಿವ್ ಆಗೇ ಇದ್ದರು. ಇಲ್ಲಿ ಎರಡು ಕರಡಿ ಇಟ್ಟಿದ್ದಾರೆ. ಎರಡು ಕರಡಿಗೂ ಒಂದು ಗುಹೆ ಥರ ಮಾಡಿಬಿಟ್ಟು ಮತ್ತು ಅವಕ್ಕೆ ನೀರು ಕುಡಿಯೋಕ್ಕೆ ವ್ಯವಸ್ಥೆ ಮಾಡಿ, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಹೆಲ್ದಿಯಾಗಿ. ನಾನಂತೂ ಇಷ್ಟು ಹೆಲ್ದಿಯಾಗಿರೋ ಪ್ರಾಣಿಗಳನ್ನ ಝೂನಲ್ಲಿ ನೋಡಿದ್ದು ಇಲ್ಲೇ ಫಸ್ಟು. ಯಾಕಂದರೆ ನಾನು ತುಂಬ ಕಡೆ ಝೂ ಹೋಗಿದ್ದೀನಿ, ಬಟ್ ಅಲ್ಲೆಲ್ಲ ಹೇಗೆ ಅಂದರೆ ಬಾಡ್ಕೊಂಡಿರ್ತವೆ, ಅವಕ್ಕೆ ಜೀವನೇ ಇದೆಯೋ ಇಲ್ವೋ ಅನ್ನೋ ಥರ, ಜೀವ ಇದೆಯೋ ಇಲ್ವೋ ಅನ್ನೋ ಥರ, ಈ ಸತ್ ಪ್ರಾಣಿ ಮಲ್ಕೊಂಡಿದೆ ಅಂತ ಹೇಳ್ತಾರಲ್ಲ, ಆ ಥರ ಮಲ್ಕೊಂಡಿರ್ತವೆ ಅವು. ಓಡಾಡೋದಾಗಲಿ ಅವ್ರದ್ದು ಆ್ಯಕ್ಟಿವಿಟೀಸ್ ಆಗಲಿ ನಾವು ಝೂನಲ್ಲಿ ನೋಡಿರಲಿಕ್ಕೆ ನಮಗೆ ಸಿಕ್ಕಿರಲಿಲ್ಲ. ಬಟ್ ಇಲ್ಲಿ ಎಲ್ಲ ಪ್ರಾಣಿಗಳು ಎಷ್ಟು ಆ್ಯಕ್ಟಿವ್ ಆಗಿದ್ವು ಅಂತ ಅಂದರೆ, ಅವು ನೋಡಿದ್ರೇ ಒಂದು ಸಲ ನಮಗೆ ಮೈ ಜುಮ್ ಅನ್ಸೋದು, ಭಯ ಆಗೋದು. ಅಪ್ಪ ಇವೇನಾದರೂ ಝೂಯಿಂದ ಹೊರಗಡೆ ಬಂದರೆ ನಮ್ಮನ್ನು ಬಿಡ್ತಾವ ಬದವಾಗಿ ಅನ್ನೋ ಥರ ಭಯ ಅನ್ಸೋದು ಅವು ಕಣ್ಣುಗಳ್ನ ನೋಡ್ತಾಯಿದ್ರು ಅಷ್ಟೇ. ಇದು ನೋಡಿ ಎಷ್ಟು ಚೆನ್ನಾಗಿ ಓಡಾಡ್ತಾ ಇದೆ ಇದು. ಇಲ್ಲಿ ಇದು ಒಂದು ಮಾತ್ರ ಓಡಾಡ್ತಾ ಇತ್ತು, ಇನ್ನೆರಡು ಮಲ್ಕೊಂಡಿದ್ವು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಅವು ಕೂಡ ಬಂದು ಜಾಯಿನ್ ಆದವು. ಸೊ ತುಂಬಾ ಚೆನ್ನಾಗಿ ಅನಿಸ್ತು. ಈಗ ನೋಡಿ ಬರುತ್ತೆ ವೈಟ್ ಬೆಂಗಾಲ್ ಟೈಗರ್. ಎಷ್ಟು ದೊಡ್ಡದಾಗಿ ಆಕಾರ ಇತ್ತು ಅಂದರೆ ಅದು ನೋಡಿದ್ರೇ ತುಂಬಾ ಭಯ ಅನ್ಸೋದು. ಅಂಜನ್ ಹೇಳ್ತಾಯಿದ್ರು, ನಾನು ಇಷ್ಟು ದಿನ ನೋಡ್ತಾ ಇದ್ನಲ್ಲ ಝೂನಲ್ಲಿ, ಅವ್ನು ನೋಡಿದ್ರೆ ಆ ಪ್ರಾಣಿಗಳ್ನ ನೋಡಿಬಿಟ್ಟು ಇದನ್ನ ನೋಡಿದ್ರೆ ತುಂಬಾ ಡಿಫ್ರೆನ್ಸ್ ಅನಿಸುತ್ತೆ. ನಾನು ಅದ್ರ ಜೊತೆ we can fight ಅನ್ನೋ ಥರ ಫೀಲ್ ಇತ್ತು. ಬಟ್ ಇದನ್ನು ನೋಡಿದ್ಮೇಲೆ ಆ ಧೈರ್ಯ ಇಲ್ಲಮ್ಮ, ಒಂದು ಏಟು ಕೊಡ್ತು ಅಂದರೆ ನಾವು ಮಲ್ಕೊಂಬಿಡ್ತೀವಿ ಅಂತ ಅಂದು ಹೇಳ್ತಾಯಿದ್ರು. ಅಷ್ಟು ಚೆಂದ ಇದ್ವು. ಎಲ್ಲ ಪ್ರಾಣಿಗಳು ಒಂದೊಂದು ಗುಹೆನಲ್ಲಿ ಮೂರು ನಾಲ್ಕು ಈ ಥರ ಇಟ್ಟಿದ್ದರು. ಇದು ಅಷ್ಟೇ ನೋಡಿ, ಇದೂ ಅಷ್ಟೇ ಸಖತ್ ದಪ್ಪ ದಪ್ಪ ಇತ್ತು. ಇವು ಅಷ್ಟೇ ಮೂರು ಇದ್ವು. ಫಸ್ಟ್ ಟೈಮ್ ಹೋದಾಗ ಇವು ಮಲ್ಕೊಂಡಿದ್ವು, ಇವು ಮಲ್ಕೊಂಡಿದ್ವು. ಆಮೇಲೆ ಮತ್ತೆ ಇನ್ನೊಂದ್ಸಲಿ ಬಂದಾಗ ಇವು ಸಿಂಹ, ಇದು ಮಾತ್ರ ಮಲ್ಕೊಂಡಿದ್ದು. ನಾವು ಮಾತಾಡ್ತಾ ಇದ್ದಿದ್ದಕ್ಕೆ ಎದ್ಬಿಟ್ಟು ಈ ಥರ ರಿಯಾಕ್ಷನ್ ಕೊಟ್ಟು ಮತ್ತೆ ಮಲ್ಕೊಂಡಿತ್ತು. ನಾವು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಎದ್ದಾಗ ಬಂದು ನೋಡೋಣ ಅಂತ. ಸೊ ಎಲ್ಲರೂ ಹೇಳೋ ಹಾಗೆ ಮಂಗನಿಂದ ಮಾನವ ಅಂತ ಅಂದ್ಬಿಟ್ಟು, ಸೊ ಕೋತಿಗಳು ಇದ್ವು, ವೆರೈಟೀಸ್ ಕೋತಿಗಳು ಇದು. ಮುಖ ಮಾತ್ರ ಕಪ್ಪಗಿತ್ತು. ಸೊ ಇವನ್ನ ನೋಡಿಕೊಂಡು, ಇವು ಕಿತ್ತಾಡೋದನ್ನೆಲ್ಲ ನೋಡಿಕೊಂಡು, ಚೇಷ್ಟೆ ನೋಡಿಕೊಂಡು ಸ್ವಲ್ಪ ಮುಂದಕ್ಕೆ ಬಂದ್ವಿ. ಇವುಗಳ ಅಪ್ಗ್ರೇಡ್ ವರ್ಷನ್ ಚಿಂಪಾಂಜಿ ನೋಡೋಣ ಅಂತ. ಅದು ಎಷ್ಟು ನಾಟಿ ಫೆಲೋ ಆಗಿತ್ತು ಅಂದರೆ, ಎರಡು, ಒಂದು ಫೀಮೇಲು ಒಂದು ಮೇಲ್ ಚಿಂಪಾಂಜಿ ಇಟ್ಟಿದ್ರು. ಮೇಲ್ದು ಚಿಂಪಾಂಜಿ ಅಂತೂ ಗಂಡಿಂದು ತುಂಬ ಅಂದರೆ ತುಂಬಾ ನಾಟಿ. ಏನು ಗಂಡು ಚಿಂಪಾಂಜಿ ಅಂತ ಏನು ಹೇಳೋಕ್ಕೆ ಅದಕ್ಕೆ ಸೂಟಬಲ್ ಆಗಿತ್ತು ಅಂತ ಹೇಳ್ಬೋದು. ಎಷ್ಟು ಏನೇನೋ ಅವತಾರ ಆಡೋದು. ಫಸ್ಟು ಬಂದ್ಬಿಟ್ಟು ನಮ್ಮನ್ನು ಹೆದರ್ಸೋಕ್ಕೆ ಬಂದ್ಬಿಟ್ಟು ಆ ಕಂಬಿ ಹಿಡ್ಕೊಂಡು ಇದು ಮಾಡ್ತಾಯಿತ್ತು. ಆಮೇಲೆ ಭಯ ಆಯಿತು, ನಾನು ಅದು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಸಿಗಲಿಲ್ಲ ನನಗೆ. ಸೊ ಅದು ಆದಮೇಲೆ ನೆಕ್ಸ್ಟು ಬಂದುಬಿಟ್ಟು ಅದು ಹಿಂಗೆ ಕೂತ್ಕೊಂಡು ಫೋಸ್ ಎಲ್ಲ ಕೊಟ್ಕೊಂಡು ಕ್ಲ್ಯಾಪ್ಸ್ ಹಾಕ್ಕೊಂಡು ಎಲ್ಲ ಮಾಡ್ತಾಯಿತ್ತು. ಅಂಜನ್ನು ಚೆನ್ನಾಗಿ ಮಾಡ್ತಾಯಿದೆ ಅಲ್ಲ ಅಂತ ನಾನು ನೋಡೋಣ ಫ್ಲೈಯಿಂಗ್ ಕಿಸ್ ಕೊಟ್ಟರೆ ನಿನಗೆ ಕೊಡುತ್ತೇನೋ ಅಂತಂದರೆ ಅದು ಅಂತ ಈ ಥರ ಸೌಂಡ್ ಮಾಡಿ ಕೊಡಲೇ ಇಲ್ಲ ಮುತ್ತು. ಸೊ ನಾನು ಕೊಟ್ಟರೆ ಕೊಡುತ್ತೇನೋ ಅಂತ ಅಂತ ಅಂದು ಇದು ಮಾಡಿದೆ. ನಾನು ಕೊಟ್ಟರೆ ಸುಮ್ಮನೆ ಇತ್ತು, ಏನೂ ರಿಯಾಕ್ಷನ್ನೇ ಮಾಡ್ತಾ ಇರಲಿಲ್ಲ. ಅದಕ್ಕೆ ಗೊತ್ತಾಗ್ತಾಯಿತ್ತು ಅನಿಸುತ್ತೆ ಗಂಡು ಹೆಣ್ಣು ಅಂತ ಡಿಫ್ರೆನ್ಸು. ಅದಾದಮೇಲೆ ನೆಕ್ಸ್ಟು ಫೀಮೇಲ್ದು ಬಂತು. ಅದು ಬಂದು ಅಲ್ಲಿ ವಾಟ್ರ್ can ಇತ್ತು, ಅಲ್ಲಿ ಒಂದೇನೋ ಹಣ್ಣೇನೋ ಬಿದ್ದು ಬೀಳಿಸಿದ್ರು. ಅದನ್ನು ಎಷ್ಟು ಸ್ಮಾರ್ಟಾಗಿ ತಗೊಳ್ಳೋಕ್ಕೆ ಟ್ರೈ ಮಾಡ್ತಾಯಿತ್ತು. ಅದು ನೋಡಿದ್ರೇ ಖುಷಿ ಅನ್ನಿಸ್ತಾಯಿತ್ತು. ಯಾಕೆ ಅಂತ ಅಂದರೆ ನಮ್ಮ ಇವಾಗ ಹೇಳ್ತಾರಲ್ಲ ಮನ್ ಮಂಗನಿಂದ ಮಾನವ ಅಂತ, ಸೊ ಅದು ಸು ನಿಜನೇ. ಯಾಕಂದರೆ ಇವುಗಳೆಲ್ಲ ಆ್ಯಕ್ಷನ್ ನೋಡಿದ್ಮೇಲೆ ನಾವು ಅಲ್ಲಿಂದನೇ ಬಂದಿರೋದು ಅಂತಂದು ಕನ್ಫರ್ಮ್ ಆಯಿತು. ಯಾಕಂದರೆ ನಾವು ಎಷ್ಟು ಸ್ಮಾರ್ಟಾಗಿ ಥಿಂಕ್ ಮಾಡ್ತಾ ಇದ್ದಿದ್ದಾಗಲಿ, ಆ್ಯಕ್ಟಿವ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಿದ್ದಾಗಲಿ ನೋಡಿದ್ರೆ ನಮಗೂ ನಾವು ಅಲ್ಲಿಂದನೇ ಬಂದಿರೋದು ಅನ್ನೋದಕ್ಕೆ ಬೆಸ್ಟ್ ಉದಾಹರಣೆ ಅಂತ ಹೇಳ್ಬೋದು. ಅದು ಸ್ವಲ್ಪ ಈ ಥರ ಆ್ಯಕ್ಷನ್ ಎಲ್ಲ ಮಾಡ್ತಾಯಿತ್ತು. ಹಿಂಗೆ ಅಲ್ಲೆಲ್ಲ ತೋರಿಸ್ಕೊಂಡು ಗೀ ಅಂತಂದೆಲ್ಲ ಮಾಡ್ತಾಯಿತ್ತು, ನೋಡ್ತಾ ಇರ್ಬೋದಲ್ವ. ಸೊ ಈ ಥರ ಎಲ್ಲ ಮಾಡ್ತಾಯಿತ್ತು. ಮತ್ತು ಆ ಕಡೆ ಈ ಕಡೆ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದೆ. ಈ ಥರ ಎಲ್ಲ ಮಾಡಿಕೊಂಡು ಆ ಕಡೆ ಈ ಕಡೆ ಓಡಾಡಿಕೊಂಡು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ತು.
ಆಮೇಲೆ ನೆಕ್ಸ್ಟು ನಾವು ಸರಿ ಆಯಿತು, ಇನ್ನೊಂದು ಥರ ಮಂಕಿ ಇತ್ತು, ಅದನ್ನು ನೋಡೋಕ್ಕೆ ಹೋಗೋಣ ಅಂತ ಹೋದ್ವಿ. ಅದು ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ಮತ್ತೆ ರಿಟರ್ನ್ ಇಲ್ಲಿಗೆ ಬಂದ್ವಿ. ಆಗ ಫೀಮೇಲ್ ಯಾರೋ ಬೇರೆಯವರು ಬಂದುಬಿಟ್ಟು ಬಾಯಲ್ಲಿ ನೀರು ಹಾಕ್ಕೊಂಡು ಅವಕ್ಕೆ ಉಗುಳಿದ್ದಾರೆ. ಸೊ ಅದನ್ನು ನೋಡಿದ್ದು ಫೀಮೇಲು ಚಿಂಪಾಂಜಿ ಏನು ಮಾಡ್ತು ಅಂತಂದರೆ, ಒಳಗಡೆ ಹೋಗ್ಬಿಟ್ಟು ಒಂದು ಬಾಟಲ್ ತೊಗೊಂಡು ಬಂದು ಆ ತೊಟ್ಟಿನಲ್ಲಿ ನೀರನ್ನ ಬಾಯಲ್ಲಿ ತುಂಬಿಕೊಂಡು ಆ ಬಾಟಲ್ಗೆ ತುಂಬಿಸ್ಕೊಳ್ತು. ತುಂಬಿಸ್ಕೊಂಡು ಆದಮೇಲೆ ಅದು ಗೊತ್ತಾಗಲಿಲ್ಲ ಅದು ಕೆಳಗಡೆ ಹೋಲಾಗಿದೆ ಅಂತ, ನೀರೆಲ್ಲ ಹೋಯಿತು. ಮತ್ತೆ ಏನು ಮಾಡ್ತು ಅಂದರೆ ಮತ್ತೆ ಬಾಯಲ್ಲೇ ನೀರು ತುಂಬಿಸ್ಕೊಂಡು ಬಂದು ಮತ್ತು ಯಾರಾದರೂ ಅಲ್ಲಿ ಹತ್ರ ಬಂದರೆ ಅವ್ರಿಗೆ ಅವ್ರೇನು ಮಾಡಿದ್ರಲ್ವ ಆ ಥರ ಇದು ಕೂಡ ಉಗುಳುತ್ತಾ ಇತ್ತು. ನಾವು ಅಲ್ಲಿ ಹೋಗಿ ನಿಂತ್ಕೊಂಡ್ವಿ, ನಮಗೆ ಉಗುಳಿತು. ಆಮೇಲೆ ಅದು ಗೊತ್ತಾಯಿತು ಅನಿಸುತ್ತೆ, ನಾವಲ್ಲ ಆ ಥರ ಮಾಡಿದ್ದು ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಯಾರು ಬಂದರೂ ಕೂಡ ಅದು ಉಗುಳುತ್ತಾ ಇರಲಿಲ್ಲ. ಅವ್ರನ್ನ ಚೆಕ್ ಮಾಡ್ತಾಯಿತ್ತು, ಅವನ್ನ ಅವ್ನು ಬರಲಿ ಅವ್ರು ಬರಲಿ ಅಂತ ಅಂದು. ಸೊ ಅವ್ರು ಬರೋ ತನಕ ಅದು ಕಾಯ್ಕೊಂಡಿದ್ದು, ಅವ್ರು ಬಂದಿದ್ದ ತಕ್ಷಣ ಸ್ಪ್ಲಿಟ್ ಮಾಡೋಕೆ ಹೋಗೋದು. ಬಟ್ ಅವರು ಮರೆಯಾಗಿ ನಿಂತ್ಕೊಂಡ್ಬಿಟ್ರೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರೋದು, ಆ ಥರ ಮಾಡ್ತಾಯಿತ್ತು. ಅದಕ್ಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಈ ವಿಡಿಯೋ ಮುಖಾಂತರ, ಅವನ್ನ ಮ ಪ್ರಾಣಿಗಳ್ನ ಪ್ರಾಣಿಗಳ್ನಾಗೆ ಇರೋ ಥರ ಬಿಡಿ. ನಮ್ಮ ಬುದ್ಧಿನ ಏನು ಮನುಷ್ಯ ಬುದ್ಧಿ ಅಂತ ಹೇಳ್ತಾರಲ್ಲ, ಸೊ ಅದನ್ನು ಪ್ರಾಣಿಗಳಿಗೆ ಕಲ್ಸೋಕ್ಕೆ ಹೋಗಬೇಡಿ ಅಲ್ಲ. ಸೊ ಅವು ಎಷ್ಟು ನಾವು ಅವ್ರು ಬರೋದಕ್ಕೂ ಮುಂಚೆ ಎಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾಯಿತ್ತು ನಮಗೆ. ಅವ್ರು ಬಂದು ಆ ಥರ ಒಂದು ರಿಯಾಕ್ಷನ್ ಮಾಡಿದ್ರು ಅಂತ ಅದು ಕೂಡ ಅದನ್ನೇ ಕಲ್ತ್ಕೊಂಡು ಎಲ್ರಿಗೂ ಮಾ ಉಗುಳುತ್ತಾ ಇದ್ದರೆ ಸೊ ಅದು ಏನನ್ಸುತ್ತೆ ಬೇರೆಯವ್ರಿಗೆಲ್ಲ, ಇದು ಯಾಕೆ ಈ ಥರ ಈ ಚಿಂಪಾಂಜಿ ಈ ಥರ ಮಾಡುತ್ತೆ ಅಂತ ಅನಿಸುತ್ತೆ. ನಾವಲ್ಲಿ ಇದ್ವಿ, ನೋಡಿದ್ವಿ, ನಮ್ಗೆ ಹಾಗಾಗಿ ಗೊತ್ತಾಯಿತು ಅದು ಇವ್ರು ಮಾಡಿದ್ದಕ್ಕೆ ಅದು ಮಾಡ್ತಾಯಿದೆ ಅಂತ. ಇಲ್ಲ ಗೊತ್ತಿಲ್ಲದೆ ಇರೋರಿಗೆ ಇದು ಈ ಥರನೇ ಮಾಡೋದು, ಇದ್ರ ಬುದ್ಧಿನೇ ಈ ಥರ ಅನ್ನೋ ಥರ ಆ ಆ ಪ್ರಾಣಿನ ನಾವು ಬ್ಲೇಮ್ ಮಾಡ್ತೀವಿ. ಸೊ ನಮ್ಮ ಬುದ್ಧಿನ ಅದಕ್ಕೆ ಕಲಿಸ್ಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಾಣಿಗಳಲ್ಲಿ ಒಂದು ಮುಗ್ಧತೆ, ಒಂದು ಇನ್ನೋಸೆಂಟು ಇರುತ್ತೆ ಅಲ್ವ, ಅದನ್ನು ಅದಾಗೆ ಇರೋಕ್ಕೆ ನಾವು ಬಿಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಆಗಿತ್ತು. ನಾನು ಹೇಳಿದ್ನಲ್ಲ ನೆಕ್ಸ್ಟ್ ಇನ್ನೊಂದು ಥರ ಮಂಕಿ ಇತ್ತು ಅಂತ ಅಂದು ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಇಲ್ಲಿ ಇದು ಟೈರೆಲ್ಲ ಉಳ್ಳ ಏನು ನಾವು ಟೈರ್ ಓಡಿಸ್ತೀವಿ ಗೊತ್ತಾ, ಆ ಥರ ಎಲ್ಲ ಇದು ಮಾಡ್ತಾಯಿತ್ತು. ನೋಡ್ ನೋಡ್ತಾ ಇರ್ಬೋದು, ನಾನು ಹೇಳಿದ್ನಲ್ವ ನೀರು ಉಗುಳುತ್ತೆ ಅಂತ. ನೋಡಿ ಈ ಥರ ಉಗುಳುತ್ತು. ಆಮೇಲೆ ಅದಕ್ಕೆ ಗೊತ್ತಾಯಿತು ಇದು ನಾವಲ್ಲ ಅಂತ ಹೇಳ್ಬಿಟ್ಟು ಟೈರ್ ಓಡಿಸ್ಕೊಂಡು ಮತ್ತೆ ಹೋಗಿ ವಾಪಸ್ ಅಲ್ಲಿ ಕೂತ್ಕೊಂಡು ಮತ್ತೆ ಹೋಗಿ ನೀರು ತುಂಬ್ಕೊಂಡು ಬಂದು ಅವ್ರಿಗೆ ವೆಯ್ಟ್ ಮಾಡ್ತಾಯಿತ್ತು. ಸೊ ಇದೆಲ್ಲ ನೋಡಿ ಆಯಿತು. ನೆಕ್ಸ್ಟು ಪ್ರಾಣಿಗಳೆಲ್ಲ ಮುಗಿದ್ವು. ಇಷ್ಟೇ ಇಲ್ಲಿ ಪ್ರಾಣಿಗಳಿದ್ದಿದ್ದು. ಒಂದು ಬಂದು ಕರಡಿ ಇತ್ತು. ಕರಡಿ ಮತ್ತು ನಾವು ಅಂಜನ್ನು ನೋಡಿರಲಿಲ್ಲ ಅಂತೇಳಿ ಮತ್ತೆ ಕರಡಿ ಹತ್ರ ಇನ್ನೊಂದು ಡೋರಿಂದ ಬಂದ್ವಿ. ಅಷ್ಟರಲ್ಲಿ ಒಂದು ಕರಡಿ ಬಂದು ನೀರಲ್ಲಿ ಮಲ್ಕೊಂಡಿತ್ತು, ಇನ್ನೊಂದು ಓಡಾಡ್ತಾ ಇತ್ತು. ಸೊ ಇದನ್ನು ನೋಡೋಕ್ಕೆ ನಮಗೆ ಸಿಕ್ತು. ಇದನ್ನೆಲ್ಲ ನೋಡಿಕೊಂಡು ಕರಡಿ, ಚೀತಾ, ಟೈಗರಲ್ಲಿ ಎರಡು ಥರ, ಒಂದು ವೈಟು, ಇನ್ನೊಂದು ನಾರ್ಮಲ್ ಟೈಗರು, ಮತ್ತು ಲಯನ್ನು ಎಲ್ಲ ನೋಡಿಕೊಂಡು, ಮತ್ತು ಮಂಕಿಗಳ್ನು ಚಿಂಪಾಂಜಿನೂ ಎಲ್ಲ ನೋಡಿಕೊಂಡು ನೆಕ್ಸ್ಟು ಬರ್ಡ್ಸ್ನ ನೋಡೋಣ ಅಂತ ಬಂದ್ವಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಎಲ್ಲ ಆರ್ಕಿಟೆಕ್ಚರು. ಮತ್ತು ಅಲ್ಲಿ ಹೋಗೋ ಎಂಟ್ರೆನ್ಸಲ್ಲೂ ಅಷ್ಟೇ ಈ ಥರ ಪೇಂಟಿಂಗ್ ಮಾಡಿದರು, ವಾಲ್ ಪೇಂಟಿಂಗು ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ವೆದರು ಅಷ್ಟೇ ತುಂಬಾ ಚೆನ್ನಾಗಿತ್ತು. ವಿಂಟರ್ ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ನೋಡ್ತಾ ಇರ್ಬೋದು. ಎತ್ತ ನೋಡಿದ್ರು ಹಸಿರು. ಮೇಂಟೆನೆನ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾವು ಝೂನಲ್ಲಿ ಇದ್ದೀವಿ ಅನ್ನೋ ಫೀಲೇ ಬರ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನಾವು ಹೇಳಿದ್ವಲ್ಲ, ಇಲ್ಲೇ ಬಂದು ಊಟ ಮಾಡಿದ್ರೂ ನಮಗೆ ಅದೊಂಥರ ಸ್ಮೆಲ್ ಬರುತ್ತಲ್ವ ಕೆಲವೊಂದು ಝೂಗಳಲ್ಲಿ, ಆ ಥರ ಬರ್ತಾನೆ ಇರಲಿಲ್ಲ. ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ಇಲ್ಲಿ ವಿಶೇಷ ಏನು ಅಂದರೆ ಎಷ್ಟೊಂದು ಬರ್ಡ್ಸ್ ಇತ್ತು, ಬಟ್ ಇದಕ್ಕೆ ದೊಡ್ಡ ಕೇಜ್ ಮಾಡಿದ್ದಾರೆ ಔಟ್ಸೈಡಿಂದ. ನಮ್ಮನ್ನು ಒಳಗಡೆ ಬಿಡ್ತಾರೆ ಆ ಕೇಜ್ ಒಳಗಡೆ. ಇವು ಪ್ರಾಣಿಗಳಿಗೆ, ನಾವು ಪಕ್ಷಿಗಳಿಗೆ ನಾವು ಕೇಜಲ್ಲಿ ಇದ್ದೀವಿ ಅನ್ನೋ ಫೀಲೇ ಬರಲ್ಲ. ಯಾಕಂದರೆ ತುಂಬಾ ಒಂದು ಏನಿಲ್ಲ ಅಂದರೂ ಒಂದು ಎರಡು ಮೂರು ಎಕರೆ ಮೇಲಿದೆ ಅನಿಸುತ್ತೆ ಆ ಜಾಗ. ಅಷ್ಟು ಜಾಗಕ್ಕೆ ಕೇಜ್ ಕೇಜ್ ಹಾಕಿದ್ದಾರೆ. ಸೊ ಹಂಗಾಗಿ ಅಷ್ಟು ಜಾಗದಲ್ಲೂ ಅವು ಹಾರಾಡ್ಕೊಂಡು, ಓಡಾಡಿಕೊಂಡು, ತಿನ್ಕೊಂಡು, ಮಾಡಿಕೊಂಡು ಇರ್ಬೋದು. ಅಲ್ಲಲ್ಲಿ ಈ ಥರ ಫೌಂಟೈನ್ಸು, ನೀರು, ಗಿಡಗಳು ಎಲ್ಲ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಅನಿಸ್ತು, ಡಿಫ್ರೆಂಟ್ ಐಡಿಯಾ ಅನಿಸ್ತು. ಇಲ್ಲಿ ನೋಡಿ ಬಾತುಕೋಳಿ ಹೆಂಗೆ ಸ್ವಿಮ್ ಮಾಡ್ತಾ ಇದೆ ಉಲ್ಟಾ. ನಾನು ಇದನ್ನು ಈ ಥರ ಸ್ವಿಮ್ ಮಾಡೋದು ಫಸ್ಟ್ ಟೈಮ್ ನೋಡಿದ್ದು. ಚೆನ್ನಾಗಿ ಅನಿಸ್ತಾ ಇತ್ತು ಈ ಥರ ಮೇಲೆ ಎತ್ಕೊಂಡು ಸ್ವಿಮ್ಮಿಂಗ್ ಮಾಡ್ತಾ ಇದ್ದಿದ್ದು. ಪಿಕಾಕು ಅಷ್ಟೇ ತುಂಬಾ ಇದ್ವು ನವಿಲುಗಳು. ಒಂದು ವೈಟೂ ಇತ್ತು ಮತ್ತು ನಾರ್ಮಲ್ ಒಂದೂ ತುಂಬಾ ಇದ್ವು. ಮತ್ತು ಫ್ಲೆಮಿಂಗೋ ಇತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಪಕ್ಷಿಗಳು ಕೂಡ ಇದ್ವು. ಎಲ್ಲನೂ ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನಮಗಂತೂ ಒಂಥರ ಆ ಜಾಗದಿಂದ ಹೊರಗಡೆ ಬರಬೇಕು ಅಂತಲೇ ಅನಿಸ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿದ್ವು ನೋಡಿ. ಈ ನಮ್ಮ ಊರುಗಳ ಕಡೆ ಕೋಳಿಗಳಿರ್ತಾವಲ್ಲ, ಸೊ ಆ ಥರ ಅನಿಸ್ತಾ ಇತ್ತು ನವಿಲುಗಳ್ನ ನೋಡ್ತಾ ಇದ್ದರೆ. ಅಲ್ಲಿ ಅಷ್ಟು ನವಿಲುಗಳು ಓಡಾಡ್ಕೊಂಡಿದ್ವು. ಯಾವ್ದು ನೋ ಯಾವ್ದು ನೋಡ್ತೀಯ ಯಾವ್ದು ಬಿಡ್ತೀಯಾ ಅನ್ನೋ ಥರ ಫೀಲ್ ಇತ್ತು. ಎಲ್ಲ ಅದ್ರ ಪಾಡಿಗದು ಓಕೆ ಜನ ಬರ್ತಿದ್ದಾರೆ ಅನ್ನೋ ಭಯ ಇಲ್ಲದೆ ಆರಾಮಾಗಿ ಅವುಗಳ ಕೆಲಸ ಅವು ಮಾಡಿಕೊಂಡು ಓಡಾಡಿಕೊಂಡು ಎಷ್ಟು ಚೆನ್ನಾಗಿ ಇದ್ವು ಅಂತಂದರೆ ತುಂಬಾ ಖುಷಿ ಅನಿಸ್ತು. ನನಗಂತೂ ಎಲ್ಲ ನವಿಲ್ದು ಫೋಟೋಸ್ ತೊಗೋಬೇಕು, ವಿಡಿಯೋ ಮಾಡ್ಕೋಬೇಕು ಅಂತ ಅನಿಸ್ತಾಯಿತ್ತು. ಅಷ್ಟು ಚೆನ್ನಾಗಿತ್ತು. ಅಲ್ಲಲ್ಲಿ ಈ ಥರ ಫೌಂಟೇನ್ಸ್ ಬೇರೆ ಇಟ್ಟಿದ್ರು. ಆ ಜುಳು ಜುಳು ಶಬ್ದ ಆಗಿರ್ಬೋದು, ಮತ್ತು ಆ ವಾ ಇರುತ್ತಲ್ಲ ಒಂಥರ ವಾಸನೆ, ಕಾಡು ಕಾಡಿನಲ್ಲಿ ಆ ಸ್ಮೆಲ್ ಬರುತ್ತಲ್ಲ ಆ ಥರ ಅನಿಸ್ತಾ ಇತ್ತು. ಅದೆಲ್ಲ ನೋಡಿಕೊಂಡು ನೆಕ್ಸ್ಟು ಬಂದು ಇವು ದೊಡ್ಡ ದೊಡ್ಡದು ಇದು ಬಂದು ಇಮು ಅಂತ ಅಂದ್ಬಿಟ್ಟು ಇದನ್ನು ಈ ಥರ ಒಂದು ಇದನ್ನು ಅದೇನೋ ಪ್ರಾಣಿ ಅಂತಾರೆ ಅಂತ ನನಗೆ ಮರ್ತೋಯ್ತು. ಸೊ ಅದು ಮತ್ತು ಇದನ್ನು ಜೊತೆಗೆ ಇಟ್ಟಿದ್ದಾರೆ. ಇವಕ್ಕೆ ಅಷ್ಟೇ, ಇವಕ್ಕೂ ಅಷ್ಟೇ ತುಂಬ ಚಿಕ್ಕದಾಗಿಲ್ಲ ಸ್ಪೇಸು, ತುಂಬಾ ದೊಡ್ಡದಾಗಿದೆ, ನೋಡ್ತಾ ಇರ್ಬೋದು. ಇಷ್ಟರಲ್ಲಿ ಇವನ್ನ ಇಮು ಮತ್ತು ಅದೊಂದು ಮೇಕೆ ಮರಿ ಥರ ಅದು ಅದನ್ನು ಇಟ್ಟಿದ್ದಾರೆ. ಅವಕ್ಕೆಲ್ಲ ಫೀಡ್ ಮಾಡ್ಬೋದಿತ್ತು ಮೇಕೆ ಮರಿಗೆ, ಬಟ್ ಇವಿಗೆ ಭಯ ಆಗ್ತಾಯಿತ್ತು ಅದು ನೋಡಿದ್ರೇ ಪಕ್ಷಿಗಳನ್ನ. ಯಾರೂ ಏನೂ ಫೀಡ್ ಮಾಡ್ತಾಯಿರಲಿಲ್ಲ, ಬರೀ ಮೇಕೆ ಮರಿಗಷ್ಟೇ ತಿನ್ನಿಸ್ತಾಯಿದ್ರು. ಅದೆಲ್ಲ ತಿನ್ನಿಸ್ಕೊಂಡು ನೆಕ್ಸ್ಟು ನಾವು ನೋಡೋಕೆ ಹೋಗಿದ್ದೇನೆ ಆಸ್ಟ್ರಿಚ್. ಆಸ್ಟ್ರಿಚು ಕೂಡ ಇತ್ತು. ಅದು ಮೊಟ್ಟೆಗಳ್ನ ಇಟ್ಟಿತ್ತು. ಆ ಮೊಟ್ಟೆಗಳು ನೋಡ್ತಾ ಇದ್ದರೆ ಎಷ್ಟೆಷ್ಟು ದಪ್ಪ ಇತ್ತು ಅಂದರೆ ಅಷ್ಟಿಷ್ಟು ದಪ್ಪ ಇತ್ತು. ನೆಕ್ಸ್ಟ್ ಇದನ್ನು ನೋಡ್ತಾ ಇರ್ಬೋದು ಜಿರಾಫೆ. ನಾನು ಫಸ್ಟ್ ಟೈಮ್ ನೋಡಿದ್ದು ಇಷ್ಟು ಹತ್ತಿರದಿಂದ. ಎಷ್ಟು ಹೈಟ್ ಇತ್ತು ಅಂದರೆ ನನ್ನ ಹೈಟ್ನ ಒಂದು ಮೂರು ಹಾಗೆ ನನ್ನ ಮೇಲೆ ಇಬ್ಬರು ನಿಂತ್ಕೊಂಡ್ರು ಅದ್ರ ತಲೆ ಹತ್ರ ಬರ್ತಿದ್ವೋ ಹೆಂಗೋ ಗೊತ್ತಿಲ್ಲ, ಅಷ್ಟು ಹೈಟ್ ಇತ್ತು. ಬಟ್ ನಮಗೆ ಇಲ್ಲಿ ಸ್ಟೆಪ್ಸ್ ಮುಖಾಂತರ ಹೋಗ್ಬಿಟ್ಟು ನೋಡ್ಬೋ ನೋಡೋಕ್ಕೆ ಆಪ್ಷನ್ ಇತ್ತು. ಹಾಗಾಗಿ ನನಗೆ ಅಷ್ಟು ಹತ್ರದಿಂದ ನೋಡೋಕ್ಕೆ ಸಿಕ್ತು. ಫಸ್ಟ್ ಟೈಮ್ ನಾನು ಇಷ್ಟು ಹತ್ರದಿಂದ ಯಾವುದು ಅಡ್ಡ ಏನೂ ಇಲ್ದಲೇ ಇಷ್ಟು ಹತ್ರದಿಂದ ನೋಡಿದ್ದು. ತುಂಬಾ ಚೆನ್ನಾಗಿ ಅನಿಸ್ತು. ಇದ್ರ ನಾಲಿಗೆ ಅಷ್ಟೇ ಎಷ್ಟು ಕಪ್ಪಾಗಿ ಎಷ್ಟು ಉದ್ದಾಗಿ ಇತ್ತು ಅಂತಂದರೆ ನನಗೆ ಫಸ್ಟ್ ಟೈಮ್ ಈ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಆಗಿದ್ದು ತುಂಬಾ ಚೆನ್ನಾಗಿ ಅನಿಸ್ತು. ಬಟ್ ಇದೇನಾದರೂ ಹುಲ್ಲು ತಿನ್ನಬೇಕು ಅಂದರೆ ಬಹಳನೇ ಕಷ್ಟಪಡುತ್ತೆ. ಯಾಕಂದರೆ ಅದು ನೋಡಿ ಎಷ್ಟು ಹೈಟಲ್ಲಿರೋದು, ಹಿಂಗೆ ಫುಲ್ ಡೌನ್ ಆಗಬೇಕು. ನನಗೆ ಅನಿಸ್ತು ಅದಕ್ಕೆ ಪಾಪ ಕತ್ತು ಎಷ್ಟು ನೋವು ಬರ್ಬೋದಲ್ವ, ಏನಾದರೂ ಬಕ್ಕೊಂಡೇ ತಿನ್ನಬೇಕು ಅಂತ ಅನಿಸಿದ್ರೆ ಅಂತಂದು. ಸೊ ಅದೆಲ್ಲ ನೋಡಿಕೊಂಡು ಆಸ್ಟ್ರಿಚನ್ನ ನೋಡೋಣ ಅಂತ ಬಂದ್ವಿ. ಆಸ್ಟ್ರಿಚು ಅಷ್ಟು ನೋಡಿದ್ರೆ ಭಯ ಆಗ್ತಾಯಿತ್ತು. ಎಷ್ಟು ದೊಡ್ಡದಾಗಿ ಕತ್ತಿತ್ತು ಅಂದರೆ ಅಷ್ಟು ದೊಡ್ಡದಾಗಿ ಒಳ್ಳೆ ಹಾವು ಥರ ಟುಯ್ ಅಂತ ಮೇಲ್ಗಡೆ ಬರೋದು. ಮೊಟ್ಟೆಗಳು ಅಷ್ಟೇ ಇದ್ರದ್ದು ತುಂಬಾ ಇಟ್ಟಿದ್ದು, ದಪ್ಪ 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 ಇದ್ವು. ಅವುಗಳು ಮರಿ ಆದರೆ ಎಷ್ಟೊಂದು ಆಸ್ಟ್ರಿಚ್ ಆಗುತ್ತಲ್ಲಪ್ಪ ಇಲ್ಲಿ ಅಂತ ಅನಿಸ್ತಾ ಇತ್ತು. ತುಂಬಾ ಮೊಟ್ಟೆಗಳಿದ್ದು. ಮೇ ಬಿ ಅವನ್ನೆಲ್ಲ ಮರಿ ಆದಮೇಲೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತಾರೆ ಅನಿಸುತ್ತೆ. ನೋಡ್ತಾ ಇರ್ಬೋದು ಇದು ಜಿರಾಫೆ ಎಷ್ಟು ಚೆಂದ ಓಡಾಡ್ಕೊಂಡು ಅದ್ರ ಪಾಡಿಗೆ ಅದು ಆರಾಮಾಗಿ ಇದೆ. ಇದರ ಕಂಟಿನ್ಯೂಯೇಷನ್ ವ್ಲಾಗು ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. Thank you for watching this video. Love you all. Bye bye.